ಸದ್ಯಕ್ಕೆ ಮಾರ್ಕೆಟ್ ಇರುವಂತಹ one of the most brutal bike ಯಾವ್ದು ಅಂತ ಕೇಳಿದ್ರೆ ಕಣ್ಣು ಮುಚ್ಕೊಂಡು ಹೇಳ್ಬೋದು, ಅದು ಏಪ್ರಿಲಿಯಾದ Tuono R S V four ಅನ್ನುವಂಥದ್ದು. ಯಾಕಂದ್ರೆ ತೌಸಂಡ್ ಸಿ ಸಿ ಸಿಕ್ಕಾಪಟ್ಟೆ ಪ್ರೊಡ್ಯೂಸ್ ಮಾಡುತ್ತೆ, ಏನ್ ಹೇಳಿ ಆ ಒಂದು ಪವರ್ ಎಲ್ಲ. ಅಂಡ್ ಇವತ್ತು ನಮ್ ಜೊತೆ ಇರೋದು ಅದರ ಒಂದು ಮರಿ ಟ್ಯೂನೋ ಆಗಿರುವಂತಹ ಹೊಸ Tuono four five seven ಅನ್ನುವಂತ ಈ ಒಂದು ಬೈಕ್. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಯಾಕೆ ಇದು ಸಿಕ್ಕಾಪಟ್ಟೆ ಪವರ್ಫುಲ್, ಡ್ಯೂಕಿಗಿಂತ ಪವರ್ಫುಲ್ ಒಂದು ವಿಷಯದಲ್ಲಿ ಅದ್ ಯಾವ್ದ್ರಲ್ಲಿ ಅಂತ ಹೇಳ್ತೀನಿ. ಸೊ ಕಂಪ್ಲೀಟ್ ಆಗಿ ಈ ಒಂದು ಬೈಕ್ ನ review ನಾನು ಇವತ್ತು ನಿಮಗೆ ತಂದಿದ್ದೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ನಾನು ಅವಾಗಲೇ ಹೇಳಿದ್ದೆ ನಿಮಗೆ ಡ್ಯೂಕ್ ತ್ರೀ ನೈಂಟಿಗಿಂತ ಇದು ಸಿಕ್ಕಾಪಟ್ಟೆ ಪವರ್ಫುಲ್ ಅಂತ. ಒಂದ್ ಲೆಕ್ಕದಲ್ಲಿ ಪವರ್ಫುಲ್ ಇದು, ಯಾಕೆಂದ್ರೆ ಇದರ ಒಂದು ಎಂಜಿನ್ ಆಗಿರ್ಬೋದು, ಈ ಒಂದು ಸ್ಪೆಕ್ ಆಗಿರ್ಬೋದು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ. ಅದನ್ನ ನಾನು ಹೇಳ್ತೀನಿ ಡ್ರೈವಿಂಗ್ ಇಂಪ್ರೆಷನ್ ಅಲ್ಲಿ. ಸೊ ಮೊದಲಿಗೆ ಈ ಒಂದು ಬೈಕ್ ಬಗ್ಗೆ ಮಾತಾಡೋಣ. ಸೊ ನಮ್ಮ ಒಂದು ಲಾಸ್ಟ್ ಇಯರ್ ಅಲ್ಲಿ ಏಪ್ರಿಲ್ದವರು R S four five seven ಅನ್ನೋ ಒಂದು ಬೈಕ್ ನ launch ಮಾಡಿದ್ರು. ಸೊ ಅದು ಸಿಕ್ಕಾಪಟ್ಟೆ ಫೇರಿಂಗ್ ಇದ್ದಂತಹ ಸಖತ್ ಸ್ಟೈಲಿಶ್ ಆಗಿರುವಂತ ಒಂದು bike and parallel twin engine ಇರುವಂತ ಬೈಕ್. ಸೊ ನಾವ್ ಅದನ್ನ ಅವಾಗಿಂದ ವೆಯ್ಟ್ ಮಾಡ್ತಾ ಇದ್ವಿ, ಯಾಕೆಂದ್ರೆ ಏಪ್ರಿಲ್ದವರು ಏನ್ ಫೇರಿಂಗ್ ಆ ಒಂದು ಸ್ಪೋರ್ಟ್ ಬೈಕ್ ಬಿಡ್ತಾರಲ್ಲ, ಅದರ ಒಂದು ನೇಕೆಡ್ ವರ್ಷನ್ ಟ್ಯೂನೋ ಅಂತ ಬಿಡ್ತಾರೆ. ಸೊ ಈಗ ಆ ಒಂದು ವೆಯ್ಟ್ ಓವರ್ ಆಗಿದೆ ಅಂತ ಹೇಳ್ಬೋದು. ಸೊ ಇವತ್ತು ನಮ್ ಜೊತೆ ಇರೋದು Aprilia Tuono four five seven ಅಂತ ಈ ಒಂದು ಬೈಕ್. ಸೊ ಈ ಒಂದು ಫೋರ್ ಹಂಡ್ರೆಡ್ ಸಿ ಸೆಗ್ಮೆಂಟ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಮ ಅಲ್ಲಿ ಆಳ್ತಿರುವಂತಹ ಬೈಕ್ ಯಾವ ಅಂತ ಕೇಳಿದ್ರೆ ನಮಗೆ ಡ್ಯೂಕ್ ಹೇಳ್ಬೋದು, ಎಂ ಟಿ ಜೀರೋ ತ್ರೀ ಹೇಳ್ಬೋದು, ಈ ಎಲ್ಲ ಬೈಕ್ ಅಂತ ಹೇಳ್ಬೋದು ತ್ರೀ ನೈಂಟಿ. ಬಟ್ ಆ ಒಂದು ಸಾಲಿಗೆ ಇದೊಂದು ಸೇರ್ಪಡೆ ಆಗಿದೆ, ಬಟ್ ಅದಕ್ಕಿಂತ ಎಲ್ಲ ಪವರ್ಫುಲ್ ಆಗಿದೆ, ಅದನ್ನು ಕೂಡ ಹೇಳ್ತೀನಿ. ಸೊ ಮೊದಲಿಗೆ ಇದರೊಂದು ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ಲಾಸ್ಟ್ ಟೈಮ್ ನಾವು ನೋಡಿದಂತಹ ಒಂದು R S four five seven bike ಏನಿತ್ತು, ಸೊ ಅದರ ಒಂದು ನೇಕೆಡ್ ವರ್ಷನ್ ಇದು. ಸೊ ನೀವು ನೋಡ್ಬೋದು, ಅದು ನೋಡಿದ್ರೆ ಗೊತ್ತಾಗುತ್ತೆ. ಅಂಡ್ ನಮಗೆ ಇದರಲ್ಲಿ ಯೂಶಲಿ ಟ್ಯೂನೋ ಬೈಕ್ ಅಲ್ಲಿ ಏನಾಗುತ್ತೆ ಅಂದ್ರೆ ಈ ಫೇರಿಂಗ್ ಇದೆಯಲ್ಲ, ಇದು ನಮಗೆ ಹೆಡ್ಲೈಟ್ ಕನೆಕ್ಟ್ ಆಗುತ್ತೆ. ಬಟ್ ಇದರಲ್ಲಿ ಆ ರೀತಿಯಾದಂತಹ ಒಂದು ಡಿಸೈನ್ ಎಲಿಮೆಂಟ್ ನ ಅವ್ರು ಸ್ವಲ್ಪ ಅವಾಯ್ಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಇದು ಬೇರೆ ಟ್ಯೂನೋಗಿಂತ ಒಂದಷ್ಟು ಡಿಫ್ರೆಂಟ್ ಆಗಿದೆ, ನೋಡೋದಕ್ಕೂ ಒಂದ್ ಸ್ವಲ್ಪ ತುಂಬಾ ಚೆನ್ನಾಗಿದೆ. ಸೊ ಇದಿಷ್ಟು ಇದ್ರ ಒಂದು ಡಿಸೈನ್ ಬಗ್ಗೆ ಆಯ್ತು. ನಾವು ಫ್ರಂಟ್ ಅಲ್ಲಿ ನೋಡ್ಬೋದು ಎಲ್ ಇ ಡಿ ಲ್ಯಾಂಪ್ಸ್ ಇದೆ. ನಮಗೆ ಡಿ ಆರ್ ಎಲ್ ನೋಡುವಾಗ ಲಾಸ್ಟ್ ಟೈಮ್ ನ ಡಿ ಆರ್ ಎಲ್ ನಮಗೆ ನೋಡ್ದಂಗೆ ಆಗುತ್ತೆ, ಅಂದ್ರೆ R S four five seven ಅಲ್ಲಿ ಇದ್ದಂತಹ ಡಿ ಆರ್ ಎಲ್ ನೋಡ್ದಂಗೆ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು. ಜಸ್ಟ್ ಅದನ್ನ ಆನ್ ಮಾಡ್ತೀನಿ, ಕೀ ಆನ್ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ನಿಮ್ಗೆ ಕಾಣ್ತಿದ್ದಲ್ಲ ಇದು. ಅಂಡ್ ಫ್ರಂಟ್ ಅಲ್ಲಿ ಒಂದ್ ಸ್ವಲ್ಪ ಅಗ್ರೆಸಿವ್ ಲುಕ್ ಕೊಟ್ಟಿದ್ದಾರೆ. ಯೂಶಲಿ ಆ ಒಂದು ಏಪ್ರಿಲ್ ಏನ್ ಅದನ್ನ ಕ್ಯಾರಿ ಮಾಡ್ತಿದ್ಯೋ ಅದನ್ನ ಇಲ್ಲೂ ಕೂಡ ಕ್ಯಾರಿ ಫಾರ್ವರ್ಡ್ ಮಾಡಿದೆ ಅಂತ ಹೇಳ್ಬೋದು. ಅಂಡ್ ಸೈಡಿಗೆ ಬಂದಾಗ ಈ ಕಲರ್ ಸ್ಕೀಮ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನಮಗೆ, ಬ್ಲಾಕ್ ಅಂಡ್ ರೆಡ್. ಸೊ ಒಂದ್ ಲೆಕ್ಕದಲ್ಲಿ ಇದು ತ್ರಿಬಲ್ ಟೋನ್ ಅಂತ ಹೇಳ್ಬೋದು, ಯಾಕೆಂದ್ರೆ ಬ್ಲಾಕ್ ಇದೆ, ರೆಡ್ ಇದೆ ಅಂಡ್ ಸಿಲ್ವರ್ ಕಲರ್ ಇದೆ. ಸೊ ಒಂದ್ ಅಂಡ್ ಇಂಜಿನ್ ಒಂದ್ ಸ್ವಲ್ಪ ಕಲರ್ ಬೇರೆ ಇದೆ. ಇದೊಂದ್ ರೀತಿಯಲ್ಲಿ ಏನ್ ಹೇಳಿ ತ್ರಿಬಲ್ ಟೋನ್ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಇನ್ನೊಂದು ಕಲರ್ ಸಿಗುತ್ತೆ, ವೈಟ್ ಅಂಡ್ ಬ್ಲಾಕ್ ಸಿಗುತ್ತೆ, ಒಂದ್ ರೀತಿ ಸಿಲ್ವರ್ ಕಲರ್. ಅಂಡ್ ಆಕ್ಚುಲಿ ನಂಗೆ ಆ ಕಲರ್ ಇಷ್ಟ ಆಗಿಲ್ಲ, ಹಾಗಾಗಿ ನಾನು ಈ ಇದನ್ನ ತಗೊಂಡಿದ್ದೀನಿ. ಅಂಡ್ ಜಸ್ಟ್ ಆಫ್ ಮಾಡ್ತೀನಿ. ಸೊ ಇನ್ನು ನಮಗೆ ಇಂಜಿನ್ ಇರುವಂತಹ ಜಾಗ ತುಂಬಾ ಎಕ್ಸ್ಪೋಸ್ಡ್ ಆಗಿ ಕಾಣುತ್ತೆ. ಅವ್ರು ಆಕ್ಚುಲಿ ಪರ್ಪಸ್ಫುಲಿ ಎಕ್ಸ್ಪೋಸ್ ಮಾಡಿದಾರೆ ಅದನ್ನ, ಯಾಕಂದ್ರೆ ಇದೊಂದು ನೇಕೆಡ್ ವರ್ಷನ್ ಅಲ್ವಾ, ಸೊ ಹಾಗಾಗಿ ಒಂದ್ ಸ್ವಲ್ಪ ಬಲ್ಕಿ ಆಗಿರ್ಲಿ ಅಂತ. ಅಂಡ್ ಈ ಪೆಟ್ರೋಲ್ ಟ್ಯಾಂಕ್ ನ ಒಂದ್ ಸ್ವಲ್ಪ ಬಲ್ಕಿಯಾಗೆ ಮಾಡಿದ್ದಾರೆ. ನಮಗೆ ಇದನ್ನ ಒಂದ್ ಸ್ವಲ್ಪ ಅದಕ್ಕೆ ಹೋಲುತ್ತೆ, R S four five seven ಏನಿತ್ತು ಅದಕ್ಕೆ ಹೋಲುತ್ತೆ ಈ ಒಂದು ಪೆಟ್ರೋಲ್ ಟ್ಯಾಂಕ್ ನೋಡಿದ್ರೆ. ಅಂಡ್ ಅದೇ ರೀತಿ ಸೈಡಿಗೆ ಬಂದಾಗ ಇದೇನು ಅಂತಹ ದೊಡ್ಡದಾಗಿರುವಂತ ಒಂದು ಬೈಕ್ ಅಲ್ಲ. ಸೊ ಸೈಜ್ ಅಲ್ಲಿ ನಮಗೆ ಒಂದು ನಾರ್ಮಲ್ ಆಗಿರುವಂತ ಬೈಕ್ ಅಂತ ಹೇಳ್ಬೋದು. ಬಟ್ ನಾವು ಕೂತು ರೈಡ್ ಮಾಡಿದಾಗ ನಮಗೆ ಒಂದ್ ಸ್ವಲ್ಪ ದೊಡ್ಡ ಬೈಕ್ ಅಂತ ಅನ್ಸುತ್ತೆ. ಯಾಕಂದ್ರೆ ಅದಕ್ಕೆ ಕಾರಣ ಇದ್ರ ಒಂದು ವೈಡ್ ಆಗಿರುವಂತ ಹ್ಯಾಂಡಲ್ ಬಾರ್ ಅಂಡ್ ಈ ಒಂದು ಟ್ಯಾಂಕ್. ಸೊ ಅದೇ ರೀತಿ ನಾವು ಇನ್ನಿದ್ರ ಒಂದು ರಿಯರ್ ಬಗ್ಗೆ ಮಾತಾಡೋಣ. ಸೊ ರಿಯರ್ ಅಲ್ಲಿ ನಮಗೆ ತುಂಬಾ ಚೇಂಜಸ್ ಅಂತ ಕಾಣಿಸ್ತಿಲ್ಲ, ಯಾಕಂದ್ರೆ ಅವರ ಒಂದು ಆ ಒಂದು ಎಂ ರೀತಿಯಾದಂತಹ ಒಂದು ಟೇಲ್ ಲ್ಯಾಂಪ್ ನಾವ್ ಇದ್ರಲ್ಲಿ ನೋಡ್ಬೋದು. ಅಂಡ್ ಸಖತ್ ನೇಕೆಡ್ ಆಗಿದೆ ಹಿಂದ್ಗಡೆ. ಅಂಡ್ ಇದ್ರಲ್ಲಿ ನಮಗೆ ಒಂದು ಚೇಂಜಸ್ ಏನು ಅಂದ್ರೆ ಅದ್ರಲ್ಲಿ ಬಂದಿರುವಂತಹ ಈ ಒಂದು ಚೈನ್ ಪ್ಯಾಕೆಟ್ ನ ಟೀತ್ ಏನಿದೆ ಅದನ್ನ ಇನ್ಕ್ರೀಸ್ ಮಾಡಿದ್ದಾರೆ. ಸೊ ಹಾಗಾಗಿ ನಮಗೆ ಒಂದು ಟಾರ್ಕ್ ಎಲ್ಲ ಸ್ವಲ್ಪ ಲೋ ಎಂಡ್ ಅಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ. ನಮಗೆ ಸಿಟಿ ಪರ್ಫೆಕ್ಟ್ ಆಗಿರುವಂತ ಒಂದು ಅರ್ಬನ್ ಬೈಕ್ ಅಂತ ಹೇಳ್ಬೋದು, ಸಿಟಿ ರೈಡ್ ಮಾಡಕ್ಕಾಗುವಂತ ಒಂದು ಬೈಕ್ ಅಂತ ಹೇಳ್ಬೋದು. ಅಂಡ್ ನೋಡಿದ್ರಲ್ಲ, ಇಷ್ಟೇ ಇದ್ರ ಸೈಜ್ ಇರುವಂತದ್ದು ಇಷ್ಟೇ. ಸೊ ಹಾಗಾಗಿ ಇಬ್ರು ಆರಾಮಾಗಿ ಹೋಗ್ಬೋದು. ಅಂಡ್ ಈ ಒಂದು ಸೀಟ್ ಬಗ್ಗೆ ಮಾತಾಡ್ಬೇಕಾದ್ರೆ ಪಿಲಿಯನ್ ಆರಾಮಾಗಿ ಕೂರ್ತಾರೆ ಇದರಲ್ಲಿ, ಯಾವುದೇ ರೀತಿ ತೊಂದರೆ ಇಲ್ಲ. ಅಂಡ್ ಸೀಟ್ ನ ಕುಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಸಾಫ್ಟ್ ಆಗಿದೆ, ಚೆನ್ನಾಗಿ ಇದ್ರ ಬಗ್ಗೆ ವರ್ಕ್ ಮಾಡಿದ್ದಾರೆ ಅಂತ ನಂಗೆ ಅನ್ಸ್ತಾ ಇದೆ. ಸೊ ಇನ್ನು ಇದರ ಒಂದು ಸೀಟಿಂಗ್ ಪೊಸಿಷನ್ ಬಗ್ಗೆ ಮಾತಾಡೋಣ. ಸೊ ನಾವು ಜಸ್ಟ್ ಬಂದು ಈ ಒಂದು ಬೈಕ್ ಅಲ್ಲಿ ಕೂತಾಗ ನಮ್ಗೆ ಫೀಲ್ ಆಗುವಂತ ವಿಷಯ ಏನು ಅಂದ್ರೆ ಇದರ ಒಂದು ಹ್ಯಾಂಡಲ್ ಬಾರ್. ಸೊ ತುಂಬಾ ವೈಡ್ ಆಗಿರುವಂತ ಹ್ಯಾಂಡಲ್ ಬಾರ್ ನಮಗೆ ಕಾಣುತ್ತೆ, ನಮ್ಗೆ ಇಲ್ಲಿ ನೋಡ್ಬೋದು ಇಷ್ಟು ವೈಡ್ ಆಗಿದೆ. ಅಂಡ್ ಇದು ನನ್ನ ಪೊಸಿಷನ್. ಅಂಡ್ ಸ್ವಲ್ಪ ಲೀನ್ ಮಾಡಿದ್ರೆ ಸಾಕು, ನಮ್ಗೆ ಈಸಿಯಾಗಿ ಒಂದು ಹ್ಯಾಂಡಲ್ ಬಾರ್ ಸಿಗುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟು ಪೊಸಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಮೀಡಿಯಂ ಹೈಟ್ ಇದ್ದೀನಿ, ಬಟ್ ನಂಗೆ ಪ್ಲಾಂಟೆಡ್ ಫುಟ್ ಆಗಿ ಮೇ ಬಿ ಆ ಬೂಟ್ ಹಾಕಿದಕ್ಕಿರ್ಬೋದು. ಸೊ ಆವರೇಜ್ ಇಂಡಿಯನ್ ಹೈಟಿಗೆ ಆರಾಮಾಗಿ ಒಂದು ಬೈಕ್ ನ ರೈಡ್ ಮಾಡ್ಕೊಂಡು ಹೋಗ್ಬೋದು. ಅದಿನ್ನು ಟ್ರಾಫಿಕ್ ಅಲ್ಲಾಗ್ಲಿ ಅಥವಾ ನಮಗೆ ಬೇರೆ ಎಲ್ಲಾದ್ರೂ ಕೂಡ ಪರವಾಗಿಲ್ಲ. ಸೊ ಆರಾಮಾಗಿ ಇದನ್ನ ರೈಡ್ ಮಾಡ್ಕೊಂಡು ಹೋಗ್ಬೋದು. ಇನ್ನು ಸ್ವಿಚ್ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾನೇ ಚೆನ್ನಾಗಿರುವಂತ ಒಂದು ಪ್ರೀಮಿಯಂ ಸ್ವಿಚ್ ನ ಇಲ್ಲಿ ಇಟ್ಟಿದ್ದಾರೆ ಅಂತ ಅನ್ಸುತ್ತೆ. ಅಂಡ್ ಆ ಒಂದು ಫೀಲ್ ನಂಗೆ ಆಗ್ತಾ ಇದೆ. ಸೊ ಅದನ್ನ ವರ್ಕ್ ಮಾಡಿದಾಗೆಲ್ಲ ತುಂಬಾನೇ ಚೆನ್ನಾಗಿದೆ. ನಮಗೆ ಪಾಸಿಂಗ್ ಲೈಟ್ ಆಗಿರ್ಬೋದು ಅಥವಾ ನಮಗೆ ಇಂಡಿಕೇಟರ್ಸ್ ಆಗಿರ್ಬೋದು, ಬೇರೆ ಟಾಗಲ್ ಕೀಸ್ ಆಗಿರ್ಬೋದು, ಎಲ್ಲಾನು ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ನಮಗೆ ಕೀ ಹಾಕುವಂತ ಒಂದು ಹೋಲ್ ಏನಿದೆ ಅದು ನಮಗೆ ಇಲ್ಲಿ ಸಿಗುತ್ತೆ. ಅಂಡ್ ತುಂಬಾ ಚೆನ್ನಾಗಿರುವಂತಹ ಒಂದು ಸಖತ್ ಬ್ರೈಟ್ ಆಗಿರುವಂತಹ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನ ಕೂಡ ಇಟ್ಟಿದ್ದಾರೆ. ಅಂಡ್ ನಮಗೆ ಅದರಲ್ಲಿ ಬೇಕಾಗಿರುವಂತಹ ಎಲ್ಲಾ ಇನ್ಫಾರ್ಮೇಶನ್ಸ್ ಕೂಡ ಸಿಗುತ್ತೆ. ಅದು ಇದರ ಮತ್ತೊಂದು ವಿಶೇಷ. ಇನ್ನು ಈ ಬೈಕ್ ಓಡ್ಸೋಕ್ ಹೇಗಿದೆ ಅಂತ ಹೇಳ್ತೀನಿ. ಸೊ ರೈಡಿಂಗ್ ಇಂಪ್ರೆಷನ್ ಹೇಳ್ತೀನಿ. ನನಗೆ ಈ ಬೈಕ್ ಓಡಿಸಿದಾಗ ನಂಗೆ ಫಸ್ಟ್ ಅನ್ಸಿದೇನಂದ್ರೆ ಇದರ ಒಂದು ಇಂಜಿನ್ ಇಂಜಿನ್ ಸಖತ್ ರಿಫೈನ್ಡ್ ಆಗಿದೆ. ನಾನು ಹೇಳಿದ್ನಲ್ಲ R S four five seven ಏನಿತ್ತು ಅದಕ್ಕೆ ಅದೇ ಇಂಜಿನ್ ಇದರಲ್ಲೂ ಕೂಡ ಇಟ್ಟಿದ್ದಾರೆ. ಸಣ್ಣ ಸಣ್ಣ ಟ್ವೀಕ್ ನ ಮಾಡಿದ್ದಾರೆ ಅಂತ ಹೇಳ್ತಾರೆ, ಬಟ್ ಆ ರೀತಿ ಫೀಲ್ ಏನಾಗಲ್ಲ. ಸೊ ಈ ಒಂದು ಎಂಜಿನ್ ನಮಗೆ ಫೋರ್ ಫಿಫ್ಟಿ ಸೆವೆನ್ ಸಿ ಸಿಯ ಪ್ಯಾರಲಲ್ ಟ್ವಿನ್ ಎಂಜಿನ್ ಇದು. ಸೊ ಆ ಒಂದು ಸ್ಮೂತ್ನೆಸ್ ಹಂಗಾಗಿ ನಮಗೆ ಅದ್ರಲ್ಲಿ ಸಿಗೋದು. ಅಂಡ್ ಇದರ ಎಕ್ಸಾಸ್ಟ್ ನೋಟ್ ಕೂಡ ತುಂಬಾ ಚೆನ್ನಾಗಿದೆ, ಅದನ್ನ ಕೂಡ ಕೇಳಿಸ್ತೀನಿ. ಅದು ಬಿಟ್ಟರೆ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ forty seven B H P power ನಮಗೆ ಇದು ಪ್ರೊಡ್ಯೂಸ್ ಮಾಡ್ತದೆ. ಸೊ ಸದ್ಯಕ್ಕೆ ಈ ಸೆಗ್ಮೆಂಟ್ ಅಲ್ಲಿ ಇರುವಂತಹ ಒಂದು ಬೈಕ್ ಗಳಲ್ಲಿ ಒಂದು ಜಾಸ್ತಿ ಪವರ್ಫುಲ್ ಆಗಿರುವಂತಹ ಬೈಕ್ ಅಂತ ಹೇಳ್ಬೋದು. ಅದೇ ರೀತಿ ಟಾರ್ಕ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ forty three point five N M ನ ಟಾರ್ಕ್ ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. ಅಂಡ್ ಅಗೇನ್ ಆ ಟಾರ್ಕ್ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ರೈಡ್ ಮಾಡಿದಾಗ ನಂಗೆ ಫಸ್ಟ್ ಅನ್ಸಿದ ವಿಷಯ ಏನು ಅಂದ್ರೆ ನಮಗೆ ಲೋ ಎಂಡ್ ಅಲ್ಲಿ ತುಂಬಾ ಚೆನ್ನಾಗಿ ಟಾರ್ಕ್ ಇದೆ. ಸೊ ನಾವು ಒಂದ್ ಗೇರು ಎರಡು ಗೇರು ಅಥವಾ ನಾವು ಮೂರ್ ಗೇರ್ ಇಲ್ದ್ರೂ ಕೂಡ ಪಿಕ್ ಮಾಡುತ್ತೆ ಈ ಒಂದು ಬೈಕ್. ಸೊ ಅಷ್ಟರ ಮಟ್ಟಿಗೆ ಇದರಲ್ಲಿ ಟಾರ್ಕ್ ನಲ್ಲಿ ಇಟ್ಟಿದ್ದಾರೆ. ಅಂಡ್ ಅಗೇನ್ ಅದು ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಅಂಡ್ ರೈಡ್ ಮಾಡುವಾಗಂತೂ ನಾನು ನಂಗೆ ಅನ್ಸಿದ ವಿಷಯ ಏನು ಅಂದ್ರೆ ಆ ಪಿಕಪ್ ಆಗಿರ್ಬೋದು ಅಥವಾ ನಾವು ಓವರ್ಟೇಕ್ ಮಾಡುವಂತ ಟೈಮಲ್ಲಿ ಆಗಿರ್ಬೋದು, ಒಂದು ಬಟ್ರಿ ಸ್ಮೂತ್ ಆಗಿರುವಂತ ಒಂದು ಫೀಲ್ ನಮಗೆ ಎಕ್ಸ್ಪೀರಿಯನ್ಸ್ ನಮಗೆ ಒಂದು ಬೈಕ್ ಕೊಡುತ್ತೆ. ಯಾಕಂದ್ರೆ ಅದ್ರ ಮೈನ್ ಕಾರಣ ಇದ್ರ ಪ್ಯಾರಲಲ್ ಟ್ವಿನ್ ಆಗಿರುವಂತ ಇಂಜಿನ್. ಸೊ ಆ ಒಂದು ಕಾರಣದಿಂದ ಇದು ತುಂಬಾ ನಮಗೆ ಸ್ಮೂತ್ ಅಂತ ಅನ್ಸುತ್ತೆ ಓಡಿಸುವಾಗ.
ಅದೊಂದು ತುಂಬಾ welcome ಮಾಡುವಂತ ವಿಷಯ ಅಂತ ಹೇಳ್ಬೋದು. ಇದನ್ನೇ ನಾವು ಅದರಲ್ಲೂ ಕೂಡ ಫೀಲ್ ಮಾಡಿದ್ವಿ. ಬಟ್ ಲಾಸ್ಟ್ ಟೈಮ್ ನಾವು ಅದನ್ನ Aprilia R S four five seven ಏನಿದು ಅದನ್ನ ನಾವು ಟ್ರ್ಯಾಕ್ ಅಲ್ಲಿ ಓಡಿಸಿದ್ವಿ. ಬಟ್ ಈಗ ನಾವ್ ಇದನ್ನ ಓಡಿಸಿರೋದು ನಂದಿ ಹಿಲ್ಸ್ ಅಲ್ಲಿ, ಆ ಒಂದು ರೋಡ್ಗಳಲ್ಲಿ ನಾವ್ ಇದನ್ನ ಓಡಿಸಿರೋದು. ಸೊ ಆ ಒಂದು ಕರ್ವ್ ಎಲ್ಲ ತಗೊಳ್ಳುವಾಗ ರಿಯಲ್ ವರ್ಲ್ಡ್ ಅಲ್ಲಿ ತುಂಬಾ ಒಳ್ಳೆ ಫೀಲ್ ಕೊಟ್ಟಿದೆ. ಅಂಡ್ ಆ ಒಂದು R S four five seven ಇದೆ, ಅದನ್ನ ನಾವು ಹೊರಗಡೆ ಓಡಿಸಿಲ್ಲ. ಸೊ ಇದನ್ನ ಅಷ್ಟೇ ನಾವು ರಿಯಲ್ ವರ್ಲ್ಡ್ ಅಲ್ಲಿ ಓಡಿಸಿರೋದು. ಅಂಡ್ ಇನ್ನು ಇದರ ಒಂದು ಸಸ್ಪೆನ್ಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಸ್ಟಿಫರ್ ಸೈಡ್ ಅಲ್ಲಿ ಇದೆ ಈ ಒಂದು ಸಸ್ಪೆನ್ಷನ್. ಅಂಡ್ ಬ್ರೇಕ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಂಗೆ ಬ್ರೇಕ್ ನ ಬೈಟ್ ಅಷ್ಟೊಂದು ಶಾರ್ಪ್ ಅಂತ ಅನ್ಸಿಲ್ಲ, ಅದು ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡ್ಬೋದು. ಯಾಕಂದ್ರೆ ನಾವು ಇದನ್ನ ರೋಡ್ ಅಲ್ಲಿ ಓಡಿಸುವಾಗ ಸಡನ್ ಆಗಿ ಬ್ರೇಕ್ ಹೊಡೆಯುವಾಗ ಅಂತ ಒಂದು ಬೈಟ್ ನಮ್ಗೆ ಇದ್ರಲ್ಲಿ ಸಿಗ್ತಾ ಇಲ್ಲ. ಸೊ ಹೋಗ್ತಾ ಹೋಗ್ತಾ ಅವ್ರು ಮೇ ಬಿ ಅದನ್ನ ಇಂಪ್ರೂವ್ ಮಾಡಿದ್ರು ಮಾಡ್ಬೋದು. ಅಂಡ್ ನಾವು ಬೇಕಾದ್ರೆ ನಾವೇ ಅದನ್ನ ಸ್ವಲ್ಪ ಸರಿ ಮಾಡ್ಬೇಕಾಗುತ್ತೆ. ಸೊ ಇಷ್ಟೊತ್ತು ನಾನು ನಿಮ್ಗೆ ಈ ಒಂದು ಬೈಕ್ ನ ಫಿಗರ್ಸ್ ಬಗ್ಗೆ ಹೇಳಿದೆ, ಅಂದ್ರೆ ಪವರ್ ಫಿಗರ್ಸ್ ಬಗ್ಗೆ ಹೇಳಿದೆ, ನಿಮ್ಗೆ ಡಿಸೈನ್ ಬಗ್ಗೆ ಹೇಳಿದೆ, ಅದೆಲ್ಲಾನು ಕೂಡ ಹೇಳಿದೆ. ಈಗ ನಂಗೆ ಇದ್ರಲ್ಲಿ ಮಾತಾಡ್ಕಿರುವಂತ ಇನ್ನೊಂದು ವಿಷಯ ಏನಂದ್ರೆ ಇದ್ರೊಂದು ಫೀಚರ್. ಸೊ ಇದ್ರಲ್ಲಿ ನಮ್ಗೆ ಈ ಒಂದು ಪರ್ಫಾರ್ಮೆನ್ಸ್ ಎಲ್ಲ ಹೇಗೆ ಇಂಪ್ರೂವ್ ಮಾಡಿದಾರೋ, ಯಾವ ರೀತಿ ತಂದಿದಾರೋ ಅಷ್ಟೇ ಚೆನ್ನಾಗಿರೋ ಫೀಚರ್ಸ್ ನ ಕೂಡ ಕೊಟ್ಟಿದ್ದಾರೆ. ಸೊ ಮೊದಲನೇದು ಹೇಳ್ಬೇಕಂದ್ರೆ ಇದರ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಅಂತ ಹೇಳ್ಬೋದು. ನಮಗೆ ತುಂಬಾ ಕ್ಲಿಯರ್ ಆಗಿರುವಂತಹ, ಬ್ರೈಟ್ ಆಗಿರುವಂತಹ, ಅತ್ಯ ಅತ್ಯಗತ್ಯಕ್ಕೆ ದೊಡ್ಡದಾಗಿರುವಂತಹ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಇದು ಕೊಟ್ಟಿದ್ದಾರೆ ಈ ಒಂದು ಬೈಕ್ ಅಲ್ಲಿ. ಸೊ ಅದೇ ರೀತಿ ನಮ್ಗೆ ಇದರಲ್ಲಿ ಮೂರು ರೈಡಿಂಗ್ ಮೋಡ್ ನ ಕೊಟ್ಟಿದ್ದಾರೆ. ಸೊ ನಿಮಗೆ ಬೇಕಾದ ಸೆಲೆಕ್ಟ್ ಮಾಡ್ಕೊಂಡು ನೀವು ಹೋಗ್ಬೋದು. ಆ ಕೊಟ್ಟಿರುವಂತಹ ಮೂರು ರೈಡಿಂಗ್ ಮೋಡ್ಸ್ ಯಾವುದು ಅಂದ್ರೆ ಒಂದು ಎಕೋ, ಇನ್ನೊಂದು ರೈನ್ ಅಂಡ್ ಇನ್ನೊಂದು ಸ್ಪೋರ್ಟ್ ಅಂತ ಹೇಳ್ಬೋದು. ಸೊ ನಮಗೆ ಬೇಕಾದಂತಹ ರೀತಿಲಿ ನಾವು ಯಾವ ಒಂದು ಕಂಡೀಷನ್ ಓಡಿಸಿದೀವೋ ಆ ಕಂಡೀಷನ್ ತಕ್ಕನಾಗಿ ನಾವು ಆ ಒಂದು ಮೋಡ್ ನ ಕರೆಕ್ಟ್ ಮಾಡ್ಕೊಂಡು ಓಡಿಸಿದ್ರೆ, ಸೆಲೆಕ್ಟ್ ಮಾಡ್ಕೊಂಡು ಓಡಿಸಿದ್ರೆ ನಮಗೆ ಅದು ಬೇಕಾದಂತ ರೀತಿಯಲ್ಲಿ ಪರ್ಫಾರ್ಮೆನ್ಸ್ ನ ಈ ಒಂದು ಬೈಕ್ ಕೊಡುತ್ತೆ. ಸೊ ಇಷ್ಟೆಲ್ಲ ಪ್ಯಾರಲಲ್ ಟ್ವಿನ್ ಇರುವಂತಹ, ಇಷ್ಟೆಲ್ಲ ಪರ್ಫಾರ್ಮೆನ್ಸ್ ಕೊಡುವಂತ ಈ ಒಂದು ಬೈಕ್ ನ ಪ್ರೈಸ್ ಬಗ್ಗೆ ನಿಮ್ಗೆಲ್ಲ ಆಶ್ಚರ್ಯ ಇರುತ್ತೆ, ಎಷ್ಟಿರ್ಬೋದು ಅಂತ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಸೊ ಇದು ಪ್ರೈಸ್ ಪ್ರೈಸಿಂಗ್ ಇದು ಮ್ಯಾಟರ್ ಆಗೋದು. ಅಂಡ್ ಇದರ ಒಂದು ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ three point nine five lakhs ex showroom ಅಲ್ಲಿ ಅವರು ಈ ಒಂದು ಬೈಕ್ ನ launch ಮಾಡಿದ್ದಾರೆ. ಸೊ ಅಗೈನ್ ನನ್ನ ಪ್ರಕಾರ ಕೇಳೋದಾದ್ರೆ, ನನ್ನ ಹತ್ರ ಕೇಳೋದಾದ್ರೆ ಈ ಒಂದು ಪ್ರೈಸ್ ಹೇಗಿದೆ ಅಂತ ಕೇಳಿದ್ರೆ ತುಂಬಾ ಒಳ್ಳೆ ಪ್ರೈಸಿಂಗ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಲಾಸ್ಟ್ ಟೈಮ್ ಅವರು R S four five seven ತಂದಾಗ ಫೋರ್ ಪಾಯಿಂಟ್ ಒನ್ ಲ್ಯಾಕ್ಸ್ ಅಂದ್ರೆ ನಾಲ್ಕು ಲಕ್ಷದ ಹತ್ತು ಸಾವಿರ ಇಟ್ಟಿದ್ರು. ಅಂಡ್ ಈಗ three point nine lakhs nine five lakhs ಅಂದ್ರೆ ಮೂರ್ ಲಕ್ಷದ ತೊಂಬತ್ತೈದು ಸಾವಿರಕ್ಕೆ ಇಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ಒಂದು ಹದಿನೈದು ಸಾವಿರದಷ್ಟು ಕಮ್ಮಿ ಆಗಿದೆ ಅಂತ ಹೇಳ್ಬೋದು ಪ್ರೈಸ್. ಮೇ ಬಿ ಅದರ ಒಂದು ಫೇರಿಂಗ್ ಆಗಿರ್ಬೋದು, ಆ ಎಲ್ಲ ಚೇಂಜಸ್ ಆಗಿರ್ಬೋದು ಇದೊಂದು ಪ್ರೈಸಿಂಗ್ ಇಷ್ಟ ಆಗಿರೋದು. ಸೊ ನಿಮಗೆ ಈ ಒಂದು ಪ್ರೈಸಿಂಗ್ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ಅಂಡ್ ಇದರ ಒಂದು ಕಾಂಪಿಟೇಟರ್ ಆಗಿರುವಂತ ನಮಗೆ ಎಂ ಟಿ ಜೀರೋ ತ್ರೀ ಆಗಿರ್ಬೋದು ಅಂಡ್ ನಮ್ಮ ಡ್ಯೂಕ್ ತ್ರೀ ನೈಂಟಿ ಆಗಿರ್ಬೋದು, ಈ ಎಲ್ಲ ಬೈಕ್ ಬಗ್ಗೆ ಯಾವ ರೀತಿ ರೈವಲ್ ಅಲ್ಲಿ ನಿಲ್ಲುತ್ತೆ ಅನ್ನೋದು ಕೂಡ ತುಂಬಾ ಕುತೂಹಲದಿಂದ ನೋಡ್ಬೇಕು. ಸೊ ಇದಿಷ್ಟು ಈ ಒಂದು Aprilia Tuono four five seven ಬಗ್ಗೆ. ನಿಮ್ಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಮತ್ತೊಂದು ಮತ್ತೆ ಸಿಗ್ತೀನಿ. It's abhishek Mohandas signing off.